ಓ ಸಂದಾಗೈತೆ ಕನ್ಲಾ.
ಹಗ್ಗ ಇವಣ ಅವನ
ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.
ಕುರ್ರ ಮಾಮುಡು ಕುಂಟ ಮಾಮುಡು ರಾಮ ಭಕ್ತುಡು ಹನುಮಂತಣ್ಣ ತೈತೆ ತೈತೆ ಬಲವಾಗುತ್ತೈತೆ. ಸರ್ಕಾರ ಅಧಿಕಾರಕ್ಕೆ ಬಂದು ಆರು ತಿಂಗಳು ಕಳೆದೈತೆ. ಸರ್ಕಾರಕ್ಕೆ ಹನಿಮೂನು ಮುಗ್ದೈತೆ ಅಂತ ಬ್ಯಾವರ್ಸಿ ಹೇಳೈತೆ. ಹನಿಮೂನು ಅಂದ್ರೆ ಏನು ಅಂತ ಬಿಕನಾಸಿ ಕೇಳೈತೆ. ಸಿದ್ದರಾಮಣ್ಣನ ಸರ್ಕಾರದ ಹನಿಮೂನು ಬೋ ಮಜವಾಗೈತೆ ಅಂತ ಹಕ್ಕಿ ಹೇಳೈತೆ. ತೈತೆ ತೈತೆ ಬಲವಾಗುತ್ತೈತೆ. ಈ ವಾರ ಬೋ ಪಸಂದಾಗೈತೆ.
ಲೇ ಬಿಕನಾಸಿ, ನಮ್ಮ ಸಿದ್ದರಾಮಣ್ಣನ ಸರ್ಕಾರಕ್ಕೆ ಆರು ತಿಂಗಳಾಗೈತಂತಲ್ಲ ಈಗ.
ಏ ಊಕಲ್ಲ, ಅದ್ ಹೆಂಗ್ ಆರ್ ತಿಂಗಳು ಹೋಯ್ತು ಅಂತಾನೆ ಗೊತ್ತಾಗ್ಲಕ್ಕಲ್ಲ. ಬರೀ ಭಾಗ್ಯ ಭಾಗ್ಯ ಅಂತಾನೆ ಆರ್ ತಿಂಗಳು ಕಳೆದ್ಬಿಟ್ರಕಲ್ಲ.
ಭಾಗ್ಯ ಭಾಗ್ಯ ಅನ್ನೋದ್ರಾಗ ಅಲ್ಲಲ್ಲಿ ಈ ಸರ್ಕಾರಕ್ಕ ಹನಿಮೂನ್ ಪೀರಿಯಡ್ ಮುಗೀತಂತ ಏನೋ ನಮ್ಮ ಶೆಟ್ರ್ ಹೇಳ್ಯಾರಲ್ಲ.
ಹ್ಞೂಕಲ್ಲ. ಹ್ಮ್ ಏ ಸರ್ಕಾರಕ್ಕೂ ಹನಿಮೂನ್ಗೂ ಏನಲ್ಲ ಸಂಬಂಧ?
ಲೇ, ಈ ಮದುವೆ ಆದ್ಮೇಲೆ ಗಂಡ ಹೆಂಡತಿ ಕೂಡಿ ಯಾವ್ದಾರ ಊರಿಗೆ ಪ್ರವಾಸಕ್ಕೆ ಹೋಗಂಗಿಲ್ಲ.
ಹ್ಮ್ ಓಹೋ
ನೀನು ನಿನ್ನ ಹೆಂಡತಿ ಹನಿಮೂನ್ ಹೋಗಿಲ್ಲನ?
ಏ ಅದ್ ಯಾಕಲ್ಲ ಕೇಳ್ತೀಯ, ಮದ್ವೆಗ್ ವಸ್ತ್ರಗೆ ನನ್ನ ಹೆಂಡ್ರು ಹನಿಮೂನ್ಗೆ ಹೋಗುಮ ಬಾ, ಹನಿಮೂನ್ಗೆ ಹೋಗುಮ ಬಾ, ಹನಿಮೂನ್ ತೋರ್ಸು ಬಾ ಅಂತ ಬೇಡಕಲ್ಲ. ಓ ನನಗೆ ಕೋಪ ಬಂದ್ಬಿಟ್ಟಿತ್ತು, ಅದಕ್ಕೆ ಒಂದು ಐಡಿಯಾ ಮಾಡ್ಬಿಟ್ಟೆ.
ಏನ್ ಮಾಡಿದೆ?
ನಮ್ ಗೌಡ್ರು ಗೌಡ್ರ ಗದ್ದೆ ಇದೆಯಲ್ಲ, ಅದೇ ಕಬ್ಬಿನ ಗದ್ದೆ, ಆ ಕಬ್ಬಿನ ಗದೆನೆ ಒಂದ್ ರೌಂಡ್ ಸುತ್ತಾಡ್ಸ್ಬಿಟ್ಟು ಇದೇ ಕಣಮಿ ಹನಿಮೂನು ಅಂದ್ರೆ ಅಂತ ಹೇಳ್ಬಿಟ್ಟು ಮನೆ ಕರ್ಕೋದಕ್ಕಲ್ಲ.
ಹಾ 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 ಅಲ್ಲಿ ಭಾರಿ ಹನಿಮೂನು. ಮತ್ತ ಗೌಡ್ರ ಕಬ್ಬಿನ ಗದ್ದಾಗ ಹತ್ತು ನಿಮಿಷನ್ಯಾಗ ಹನಿಮೂನ್ ಮುಗಿಸಿ ಅಂದ್ರ ಖರ್ಚಿಲ್ಲದ ಹನಿಮೂನ್ ಬಿಡ್ ನಿಂದು ಮತ್ತ.
ಮತ್ತ ಏನ್ ನನ್ ಕತೆ ಬಿಡ್ಲಾ ಬಿಟ್ಟೆ ಇದ್ನೆ. ಈ ಸರ್ಕಾರದ ಹನಿಮೂನು ಅಂದ್ರೆ ಹೆಂಗ್ಲಾ, ಯಾರ್ ಜೊತೆ ಮಾಡ್ತದ್ಲ?
ಹೌದಲ್ಲಿ, ನಾವಾದ್ರ ನಮ್ಮ ಸ್ವಂತ ಹೆಂಡ್ರ ಜೊತೆ ಹನಿಮೂನ್ ಮಾಡ್ತೀವಿ.
ಹ್ಞೂಕಲ್ಲ. ಹ್ಮ್
ಈ ಸರ್ಕಾರ ಹನಿಮೂನ್ ಮಾಡ್ತದಂದ್ರ ಯಾರ ಜೊತೆ ಮಾಡ್ತತಿ?
ಏ ನಂಗೆ ಗೊತ್ತಾಯ್ತಕಲ್ಲ, ಅದೇ ನಮ್ ಸಿದ್ದರಾಮಣ್ಣ ಪರಮೇಶ್ವರ್ ಜೊತೆ ಹನಿಮೂನ್ ಮಾಡ್ತಿದ್ದಕ್ಕಲ್ಲ.
ಯಾರು? ಲೇ ದಡ್ಡ, ಈ ಹನಿಮೂನ್ ಮಾಡೋದು ಹೆಣ್ಮಕ್ಳ ಜೋಡಿ ಅಲ್ಲ ಏನ್ಲೇ?
ಹಂಗಂದ್ರೆ ಸರ್ಕಾರಕ್ಕೆ ಯಾರ್ಲ ಎಂಟ್ರು ಹಂಗಾರೆ?
ಹೌದಲ್ಲ, ಸರ್ಕಾರಕ್ಕೆ ಯಾರು ಹೆಂಡ್ರು? ಏ ಇದನ್ನ ಸಿದ್ದರಾಮಣ್ಣಗೆ ಫೋನ್ ಮಾಡಿ ತಿಳ್ಕೊಂಬಿಡೋನು.
ಹ್ಞೂಕಲ್ಲ.
ಸುಮ್ಮನೆ ಡೌಟ್ ಬಟ್ ಯಾಕೆ ಇದನ್ನ ಮಾಡ್ಕೊಳ್ಳೋದು?
ಏ ಹೂಕಲ್ಲ.
ಫೋನ್ ಮಾಡೋನು, ಫೋನ್ ಮಾಡು.
ಏ ಫೋನ್ ತಂದಿಲ್ಲಕಲ್ಲ ಕುಲ್ಲ.
ನೀ ಮಗ, ನೀ ಖರ್ಚಾಕತ್ತ ನಾವು ನೀ ತಗೋ ಒಂದು ಫೋನ್ ನೋಡಿ.
ಏ ಕರೆನ್ಸಿ ಇಲ್ಲಕಲ್ಲ ಅಂದ್ರಲ್ಲಿ.
ಚಾಮುಂಡಿ ತಾಯಿ ಆಣೆ ನಾನೆಂದು ನಿಮ್ಮೋನೇ, ಇನ್ನೆಲ್ಲ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ, ಪ್ರೀತಿಸೋದು ಎಂದು ನಿಮ್ಮನ್ನೇ.
ಆಯ್ತಾಯ್ತು. ಹಲೋ ಅಣ್ಣ, ನಾನ್ ಕಣ ಬಿಗ್ಟಾಸಿ
ಹಲೋ, ಹೇಳಪ್ಪ.
ಅಣ್ಣ. ಏನಿಲ್ಲ ಅಣ್ಣ, ಸರ್ಕಾರಕ್ಕೆ ಆರು ತಿಂಗಳು ತುಂಬಿಡ್ತಲ್ಲ, ಬೋಸ್ ಅಂದು ಹೋಗ್ತಾ ಇದೆ, ಅದಕ್ಕೆ ಫೋನ್ ಮಾಡ್ದೆ
thanks ಅಪ್ಪ, thanks. ನೀನಾದರೂ ಹೇಳೋದಿಲ್ಲ. ಫೋನ್ ಮಾಡಿದ್ದೇನು ವಿಷಯ ಹೇಳು.
ಅಣ್ಣ. ಅದೇ ಅಣ್ಣ, ಸರ್ಕಾರಕ್ಕೆ ಹನಿಮೂನ್ ಆಯ್ತಂತಲ್ಲ, ನಿಜವೇ?
ಏ ಅದೆಲ್ಲ ಯಾಕಪ್ಪ ಈಗ?
ಇಲ್ಲ ಅಣ್ಣ, ಹಂಗೆ ಕ್ಯೂರಿಯಾಸಿಟಿಗೆ ಕೇಳಿದ್ ನಿನ್ನ.
ಆಯ್ತಲ್ಲಪ್ಪ, ಈಗ ಸರ್ಕಾರ ಬಂದು ಆರು ತಿಂಗಳಾಯ್ತು.
ಆರು ತಿಂಗಳವರೆಗೆ ಏನ್ ಮಾಡಿದ್ರು ನಡೀತಾ ಇದೆ.
ಓ ಅದಕ್ಕೆ ಹಿಂಗೆಲ್ಲ ಬೇಕಾಬಿಟ್ಟು ಯೋಜನೆ ಕೈಗೊಳ್ತಿರೋದು.
ಹಂಗ್ ಮಾಡ್ದಿದ್ರೆ ಹವಾ ಮೇಂಟೈನ್ ಮಾಡಕ್ ಆಗ್ಬೇಕಲ್ಲ.
ಏ ತಮಲೆ ನಾವು ಸ್ವಲ್ಪ ಮಾತಾಡ್ತೀನಿ.
ಏ ಅಣ್ಣ ಬೇವರ್ಸಿ ಮಾತಾಡ್ತಾನಂತೆ.
ಕೊಡು ಕೊಡು.
ನಮಸ್ಕಾರ ರೀ ಸಾಹೇಬ್ರ.
ಹೆಂಗಿದೀಯಪ್ಪ, ಆರಾಮಿದೀಯಾ?
ಏ ನಾವು ಫಸ್ಟ್ ಕ್ಲಾಸ್ ರೀ, ನಿಮ್ಮ ಅಧಿಕಾರದಾಗ ಫುಲ್ ಹವಾ ಮೇಂಟೈನ್ ಮಾಡತ್ತೇವ್ರಿ. ಆರಾಮ್ ಬಿಟ್ಟಿ ಕೂಳ್ ತಿನ್ಕೊಂಡು ಮಂದಿ ಸುದ್ದಿ ಮಾತಾಡ್ಕೊಂತ, ಆಗದೆ ಇರೋದು ಆಗದಿದ್ದು ಎಲ್ಲ ಸುದ್ದಿ ಮಾತಾಡ್ಕೊಂತ ಫುಲ್ ಹವಾದಾಗದೇವ್ರಿ. ಆರ್ ತಿಂಗಳ ಹನಿಮೂನ್ ಪೀರಿಯಡ್ ಹೆಂಗಿತ್ರಿ? ಸೂಪರ?
ಎಲ್ಲ ಚೆನ್ನಾಗಿದೆ. ಕಾಂಗ್ರೆಸ್ನವ್ರು ಅಧಿಕಾರ ಮಾಡಕ್ಕೆ ಬಿಡ್ತಿಲ್ವಲ್ಲಪ್ಪ.
ಏ ಯಾಕ್ರಿ, ಏನ್ ಪರಮೇಶ್ವರ್ ಏನಾರ ಅಡ್ಡಿಪಡ್ಸಾಕತ್ತ ನಿಮ್ಗ?
ಏ ಹೋಗ್ಲಿ ಬಿಡಪ್ಪ, ಈ ಫೋನ್ ಇಡು, ನಾನು ಬ್ಯುಸಿ ಇದ್ದೀನಿ.
ಸಾಹೇಬ್ರ ಒಂದ ಒಂದ್ ಲಾಸ್ಟ್ ಕ್ವಶನ್ ರೀ.
ಏನ್ ಹೇಳು ಬೇಗ.
ಏನಿಲ್ರಿ, ಈ ಸರ್ಕಾರಕ್ಕೆ ಹೆಂಡ್ರಿ ಯಾರು ಅಂತ ಗೊತ್ತಾಗಲ್ದು.
ನೀ ಫೋನ್ ಇಡೋದೆಲ್ಲ ಹೇಳಕ್ಕಾಗ್ತದ ಈಗ?
ಸಿದ್ದರಾಮಣ್ಣ ಸರ್ಕಾರಕ್ಕೆ ಹೆಂಡ್ರಿ ಯಾರು ಅಂದ ಕೂಡಲೇ ಫೋನ ಕಟ್ ಮಾಡ ಅಂದ್ಬಿಟ್ಟ. ಪಾಪ ಬೇಜಾರ್ ಮಾಡ್ಕೊಳ.
ಏ ಎಲ್ಲ ಕಲೆ ಈಗ ಅದೇನಾರ ಕತೆ ಆಗ್ಲಿಕ್ಕಲ್ಲ, ಮೊದ್ಲು ಈ ಸರ್ಕಾರಕ್ಕೆ ಎಂಟ್ರಾರು ಅಂತ ತಿಳ್ಕೊಳ್ಬೇಕಲೆ.
ಹೌದ್ಲಿ, ತಿಳ್ಕೊಬೇಕಿಲ್ಲ ಅಂದ್ರ ಆಮೇಲೆ ಹುಟ್ಟಿದ ಮಕ್ಕಳೆಲ್ಲ ಸರ್ಕಾರದ್ದು ಅಂದ್ಬಿಟ್ರ ಆಮೇಲೆ ಸಾಕಾರ ಯಾರ್ಲಿ ಅವನ.
ಏ ಊಕಲೆ, ಏ ಊಕಲೆ, ನನಗೆ ತಲೆ ಕೆಟ್ಟ ಹೋಗ್ತೈತೆ ಕಲ್ಲ.
ಏ ಗೌಡ್ರು ಬಂದ್ರಲೇ, ಗೌಡ್ರನ್ನ ಕೇಳೋನ್ ತಡಿ.
ಏ ಊಕಲ್ಲ, ಅವ್ರಿಗೇನಾದ್ರು ಗೊತ್ತಿರ್ಬೇಕು.
ಹಾ ನಮಸ್ಕಾರ ರೀ ಗೌಡ್ರ.
ನಮಸ್ಕಾರಪ್ಪ, ನಮಸ್ಕಾರ.
ಗೌಡ್ರೆ, ತಾವ ನಿಮ್ಮೂರ್ಗೆ ಹೋಗಿದ್ರಂತೆ ನಿಜವೇ?
ಲೇ ನನ್ನ ಮಕ್ಕಳ, ಈಗ ಯಾಕಲೇ ಹನಿಮೂನು? ನಾನು ಮದುವೆ ಆದಾಗ ಹೋಗಿ ಬಂದಿದ್ದೀನಲ್ಲೇ ಹನಿಮೂನಿಗೆ.
ಯಾರ ಜೋಡಿ ಹೋಗಿದ್ರಿ ಗೌಡ್ರ?
ಲೇ ನನ್ನ ಮಕ್ಕಳ, ನನ್ನ ಸ್ವಂತ ಹೆಂಡತಿ ಜೊತೆಗೆ ಹೋಗಿ ಬಂದಿದ್ದೀನಲ್ಲೇ. ಆವಾಗ ಊಟಿ ಕೊಡೈಕೆನಾಲು ನನ್ನ ಮಕ್ಕಳ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಆವಾಗ ಹನಿಮೂನ್ ಹೋಗಿದ್ನಲ್ಲೇ ನಾನು.
ಏನ್ರಿ ಇಪ್ಪತ್ ಸಾವಿರ? ಊಟಿಗೆ ಹೋಗಿ ಇಪ್ಪತ್ ಸಾವಿರ ಖರ್ಚು ಮಾಡಿ ಹನಿಮೂನ್ ಮಾಡಿರಿ?
ಹ್ಮ್
ಹೋಗೋ ನಿಮ್ಮ ಅಲ್ರಿ, ನಮ್ ಬಿಕರಾಸಿ ಏನು ಖರ್ಚಿಲ್ದ ನಿಮ್ ಕಬ್ಬಿನ ತೋಟದಾಗ ಹತ್ತು ನಿಮಿಷ ಅಡ್ಡಾಡಿ ಖರ್ಚಿಲ್ದ ಹನಿಮೂನ್ ಮುಗಿಸ್ಕೊಂಬಂದಾನ.
ಏ ನನ್ನ ಮಕ್ಕಳ, ಹನಿಮೂನ್ ಮಜಾ ನಿಮಗೇನು ಗೊತ್ತಲೇ, ಅದನ್ನ ಅನುಭವಿಸಿದವಂಗ ಗೊತ್ತ ನನ್ನ ಮಕ್ಕಳ.
ಅಲ್ರಿ ಗೌಡ್ರ, ನೀವು ಒಂದಿನ ಹನಿಮೂನ್ ಮಾಡಿ ಇಷ್ಟು ಖುಷಿ ಪಡಾಕತ್ತೀರಿ. ನಮ್ ಸಿದ್ದರಾಮಣ್ಣ ಸರ್ಕಾರಕ್ಕೆ ಆರ್ ತಿಂಗಳಾಗೈತಂತ, ಆರ್ ತಿಂಗಳಗಟ್ಲೆ ಹನಿಮೂನ್ ಮಾಡ್ಯಾರಂತ್ರಿ.
ಹ್ಮ್
ತಾವೆಷ್ಟು ಖುಷಿ ಪಟ್ಟಿರ್ಬಾರ್ದ.
ಲೇ ನನ್ನ ಮಕ್ಕಳ, ಸರ್ಕಾರದ ಹನಿಮೂನ್ ಅಂದ್ರೆ ಅದು ಹೆಂಡತಿ ಜೊತೆಗೆ ಟೂರ್ ಹೋದಂಗ ಅಲ್ಲಲೇ.
ಗೌಡ್ರ, ನೀವು ಹನಿಮೂನ್ ಹೋಗಿದ್ವಿ ಅಂದ್ರಿ, ಈ ಮದುವೆ ಆದ್ಮೇಲೆ ಶನಿ ಮೂನ್ ಏನಾರ ಹೋಗಿದ್ರಿನ?
ಶನಿಮೂನ? ಶನಿಮೂನ್ ಅಂದ್ರೆ ಏನಲೇ?
ಏ ಏ ಗೌಡ್ರೆ, ಶನಿಮೂನ್ ಅಂದ್ರೆ ಗೊತ್ತಿಲ್ಲ ನಿಮ್ಗೆ?
ಏನ್ರಿ ಗೌಡ್ರ, ಮದುವೆ ಆಗಿ ಇಷ್ಟು ವರ್ಷ ಆತಂತೀರಿ, ಶನಿ ಮೂನ್ ಅಂದ್ರೆ ಗೊತ್ತಿಲ್ಲ ನಿಮಗ?
ಲೇ ನನ್ನ ಮಕ್ಕಳ, ಅದು ಏನಂತ ಬೊಗಡ್ರಲೇ, ಸುಮ್ಮನೆ ಯಾಕೆ ನನ್ನ ತಲೆ ತಿನ್ನಾಕತ್ತೀರಿ?
ಗೌಡ್ರ, ಶನಿ ಮೂನ್ ಅಂದ್ರ ಮನ್ಯಾಗ ಏನ್ರಿದ್ರು ಬ್ಯಾರೆದಾರ ಜೋಡಿ ಪ್ರವಾಸ ಹೋಗುದು. ಈ ನಮ್ ಬಿಜೆಪಿ ಅವ್ರ ಹಿಂದ ಮಂತ್ರಿಗಳಿದ್ದಾಗ ಮಾಡ್ತಿದ್ರಲ್ಲ ಹಂಗ.
ಹ್ಮ್
ಲೇ ನನ್ನ ಮಕ್ಕಳ, ನಿಮ್ ಜೊತೆಗೆ ಮಾತಾಡ್ಕೋತ ನಿಂತ್ರ ನನ್ನ ಹೆಂಡತಿ ಕಡೆಯಿಂದ ನೀವು ನನಗೆ ಸೋಡಾ ಚೀಟಿ ಕೊಡಿಸ್ತೀರಿ, ನಾ ಬರ್ತೀನಿ.
ರೀ ಗೌಡ್ರ, ಸರ್ಕಾರಕ್ಕೆ ಹೆಂಡ್ರಿ ಯಾರು ಅನ್ನೋದು ಹೇಳೇ ಇಲ್ಲ ನೀವು.
ಲೇ ನನ್ನ ಮಕ್ಕಳ, ಸಿದ್ದರಾಮಣ್ಣಗೆ ಫೋನ್ ಹಚ್ಚಿ ಕೇಳ್ರಲಿ, ಅವನ ಹೇಳ್ತಾನ, ನಾ ಬರ್ತೀನಿ.
ಗೌಡ್ರು ನೋಡಿದ್ರೆ ಹಿಂಗಂತಾರೆ, ಸಿದ್ದರಾಮಣ್ಣಗೆ ಫೋನ್ ಹಚ್ಚಿದ್ರೆ ಕಟ್ ಮಾಡ್ದಾನ ಸಿದ್ದರಾಮಣ್ಣ.
ಗೌಡ್ರು ಶನಿ ಮುಣ್ಣ ಅಂದ ಕೂಡಲೇ ಹೆದಿರಿ ಹೊಂಟ ಬಿಟ್ರು. ಬಾಲೆ ನಾವು ಒಂದ್ ಕಪ್ ಟೀ ಕುಡ್ದ ಆರಾಮ್ ಅಡ್ಡಾಡ್ ಬರು ಬಾ ಬಾ ಬಾ.
ಹ್ಞೂ ಕಳೆ ನಡ್ಲೆ.
ತೈತೆ ತೈತೆ ಬಲವಾಗುತ್ತೈತೆ, ಗೌಡ್ರು ಹನಿಮೂನು ಕತಿ ಹೇಳೈತೆ, ಸರ್ಕಾರಕ್ಕೆ ಹೆಂಡ್ತಿ ಯಾರಂತ ಬಿಕನಾಸಿ ಕೇಳೈತೆ, ಸಿದ್ದರಾಮಣ್ಣ ಪರಮೇಶ್ವರ್ ಹನಿಮೂನು ಮಾಡೋರೆ ಅಂತ ಬಿಕನಾಸಿ ಹೇಳ್ತೈತೆ, ಹನಿಮೂನಿಗಿಂತ ಶನಿಮೂನು ಮಜವಾಗೈತೆ ಅಂತ ಬೇವರ್ಸಿ ಹೇಳೈತೆ, ಈಗೊಂದು ಬ್ರೇಕು ತಗೊಂಡು ಬಾ ಅಂತ ಹಕ್ಕಿ ಹೇಳೈತೆ, ತೈತೆ ತೈತೆ ಬಲವಾಗುತ್ತೈತೆ.
ಕಬ್ಬಿಗೆ ಫುಲ್ ಡಿಮಾಂಡ್ ಅಂತಲ್ರಿ, ಎರಡ್ ಸಾವಿರದ ಐದ್ನೂರು ರೂಪಾಯಿ ಅಂತಲ್ರಿ ಒಂದ್ ಟನ್ಗೆ.
ಹ್ಮ್ ಹ್ಮ್.
ಏ ನನ್ನ ಮಗಂದ್ ಯಾವ ದರಿದ್ರ ಕಂತ್ರಿ ಸರ್ಕಾರ ಇದು. ಬರೇ ಹಿಂದುಳಿದವರು, ಬಡವರು, ಅಲ್ಪಸಂಖ್ಯಾತರು ಎಲ್ಲ ಅವ್ರಿಗೆ ಮಾಡಾಕತ್ತಾರ. ನನ್ನ ಮಗಂದ ಇಲ್ಲಿ ರೈತರಿಗೆ ಒಬ್ಬಗೂ ಬೆಲೆನೇ ಇಲ್ಲ. ಮೂರ್ ಸಾವಿರ ಕೊಟ್ಟಿದ್ರಿ ಇವ್ರ ಅಪ್ಪಂದ ಏನ್ ಹೋಗಿತ್ತು?
ಓ ಸಂಜಾಗೈತೆ ಕಣ್ಲಾ, ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.
ಹಗ್ಗ ಇವಣ ಅವನ.